ಇದ್ಯಾಕ ನಮ್ ಗುಂಡಿ ಹಿಂಗ್ ಕುಂತವಳೆ ಮೊಕ ಉರ್ಕಂದು? ಏನೈತಿ ಈಗ? ಏ ಗುಂಡಿ, ಏ ಗುಂಡಿ, ಏನೈತ್ ನಿಂಗ? ಎದಕ್ ಹಿಂಗ್ ಕುಂತಿ?
ಅಂದನಯ್ಯ ಹೋಗು ಅಂತ ಅಂದಲ್ಲ ಅವನು ರಂಗನ್ ಮನೆಗ ಹೋಗಿದ್ಕವಳೇನ್ರು ಎಂತ ಮರ್ಯಾದೆ ಮಾಡಿ ಕಳ್ಸೋಳ ಗೊತ್ತಾ ನಂಗ? ಹಾ, ನೀನ್ ತಾನೇ ಹೋಗು ಅಂತ ನಾನು ಎದಕ್ಕೆ ಕಳ್ಸ್ಬೇಕಿತ್ತು? ನಾನು ಹೋಗಕ್ಕಿಲ್ಲ ಅಂದ್ರುವ.
ಅಲ್ಲ, ಹಿಂಗ ಪಟ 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 ಅಂತ ಒಯ್ಕಂತಿದ್ರ ನಾನು ಮುಂದೆ ಏನಂತ ತಿಳ್ಕೊಳ್ಳಿ? ಏನಾಯ್ತು ಹದ್ನಾರು ಮುಂದೆ ಕೇಳು.
ಏನಂದಪ್ಪ? ಹಾ, ಇವರು ಯಾರಪ್ಪ ಅವನು ಪುರೋಹಿತ ಬತ್ತಾನ, ಶಾಸ್ತ್ರ ಹೇಳ್ತಾನ, ನಾವು ಹೋಗು, ಶಾಂತಿ ಅಮ್ಮಂಗುವ ರಾಜಂಗುವ ಮೊದಲನೇ ರಾತ್ರಿ ಮಾಡ್ಬಿಡುಮ, ಶಾಸ್ತ್ರ ಮಾಡ್ಬಿಡುಮ ಅಂತ ತಾನೇ ಕಳ್ಸುದ್ದು ನೀನು.
ಹ್ಞೂ, ರಂಗ ನನ್ನ ಜೊತೆಗ ಹೊಲ್ದತ್ರ ಹೇಳದ್ನಪ್ಪ, ಅದಕ್ಕೆ ಹೇಳ್ ಕಳಿಸ್ತಿ. ಅದಕ್ಕೇನು ಕಳ್ಸು ಒಂಚೂರು ಮಾತಾಡ್ಕೊಂಡ್ ಬರ್ಲಿ ಅಂತಂದ ಅದಕ್ಕೆ ಕಳಿಸ್ತಿ. ಈಗ ಏನಾಯ್ತು?
ಅಲ್ಲ ಕಣಪ್ಪ, ಹೋಗಿ ನಿಮ್ಮ ಮನೆ ತಕ್ಕ ಏನು ಮಾತಾಡ್ತಾರ ಗೊತ್ತಾ? ಅವಳು ಸಿಂಗರ್ ಏನು ಮಾತಾಡ್ತಾಳ? ಹಾ, ಅಲ್ಲ ಕಣಕ್ಕೆ ಈ ಅಲ್ಲ ಕಣಕ್ಕ ಈಗಲೇ ಯಾಕೆ ಬೇಕು ಪ್ರಸ್ತ ಗಿಸ್ತ ಎಲ್ಲ ಬೇಡ ಕಣಕ್ಕ, ಮೊದಲನೇ ರಾತ್ರಿ ಈಗಲೇ ಮಾಡೋದು ಬೇಡ ಅಂತಾಳ.
ಯಾವಾಗ ಮಾಡ್ತಾರಂತ? ಹಾ, ಇನ್ನೇನು ವಯಸ್ಸಾದ್ಮ್ಯಾಗ ಮದುವೆ ಆದ್ಮೇಲೆ ಮಾಡ್ತಾರಂತ ಏನ? ಹಾ, ಮದುವೆ ಆಗೈತಿ ಮಾಡ್ಬಿಡೋದು ಒಳ್ಳೇದ್ ತಾನೆ. ನಮ್ಮ ಕಾಲ್ದಾಗೆಲ್ಲ ಆಗಿನ ಕಾಲ್ದಾಗ ಹೆಂಗ್ ಮಾಡ್ತಿದ್ರು? ನಮ್ಗೆಲ್ಲ ಹದಿನೆಂಟು ಹದಿನೇಳು ಹತ್ತೊಂಬತ್ತು ವರ್ಷಕ್ಕೆ ಮದುವೆ ಮಾಡಿದ್ರು. ನಿನ್ನ ಹನ್ನೆರಡು ವರ್ಷಕ್ಕೆ ನಮ್ಮ ಮನ್ಯಾಗ ತಂದ್ರು. ಆಗಿಲ್ಲೇನ ಮಕ್ಳು? ಹುಡುಗರಾಗಿಲ್ಲ? ಹಾ, ಬೇಸಿಲ್ಲ ನಾವು. ಇನ್ಯಾವಾಗ ಮಾಡ್ತಾರಂತ? ಫೋನ್ ಹಚ್ಚು ಲಕ್ಷ್ಮಿಗುವ ರಂಗುಂಗುವ ಇಬ್ರಿಗೂ ಫೋನ್ ಹಚ್ಚು. ಇಬ್ರು ನೋಟಿ ತಕ್ ಬರೇಳು. ಅಲ್ಲಿಗೆ ಬೇಡ, ಇಲ್ಲಿಗೆ ಬರೇಳು.
ಅಪ್ಪ ಫಸ್ಟ್ ಫೋನ್ ಹತ್ತೀನಿ, ರಂಗಂಗೆ ಫೋನ್ ಹತ್ತೀನಿ, ರಂಗ ಬರಲಿ ಆಮ್ಯಾಗ ಲಕ್ಷ್ಮೀನ್ ಬರ ಹೇಳ್ತೀನಿ ಇರು. ರಂಗ ರಂಗ ರಂಗ, ಹ್ಞೂ ಸಿಕ್ತು.
ಹಲೋ, ಏನತ್ಕೆ ಫೋನ್ ಹಚ್ಚಿರಿ?
ಏ ರಂಗ, ಒಂಚೂರು ಅಟ್ಟಿ ತಕ್ ಬಲ, ಮಾತಾಡ್ಬೇಕು ನಿನ್ ಜೊತೆಗೆ ಒಂಚೂರು.
ಓ, ಏನತ್ಕೆ? ಅವರು ಪೂಜಾರಪ್ಪ ಬಂದು ಶಾಸ್ತ್ರ ನೋಡಿದ್ನಾ? ಹ್ಞೂ, ಬತ್ತೀನಿ ತಗೊಳ್ರಿ ಮನೆ ತಕ.
ಏ ನಿಮ್ಮಟ್ಟಿ ತಕಲ್ಲ, ನಮ್ಮಟ್ಟಿ ತಕ್ ಬಪ್ಪ ಮಾರಾಯ, ಆಮ್ಯಾಗ ಮಾತಾಡುಮಂತ ನಿಮ್ಮನೆದು. ಫಸ್ಟ್ ಇಲ್ಲಿ ನಮ್ಮಟ್ಟಿ ತಕ್ ಬಾ.
ಅಲ್ಲ ಕಣತ್ಕ, ಅವರು ಪೂಜಾರಪ್ಪ ಬತ್ತನ ಬೆಳಗಿನ ಅಟ್ಟಿ ತಕೋರಿ ಅಂತ ಹೇಳಿನಿ, ಇನ್ನೂ ಹೋಗಿಲ್ಲ ಏನ ಇಷ್ಟೊತ್ತಾದ್ರುವ?
ಅಯ್ಯೋ ಮಾರಾಯ, ಫಸ್ಟು ಅಟ್ಟಿ ತಕ್ ಬಾ, ಆಮ್ಯಾಗ ಮಾತಾಡುಮಂತ. ಫೋನಾಗೆ ಎಲ್ಲನೇ ಹೇಳ್ಬಿಡ್ಬೇಕೇನ? ಬಾ ಮನೆ ತಕ.
ಹ್ಞೂ ಸರಿ ಸರಿ ಕಣತ್ಕೆ, ಬತ್ತೀನಿ ಇರು. ಹ್ಞೂ ಬತ್ತೀನಿ, ಹೊಲ್ದಾಗ ಕೆಲಸ ಮಾಡಕತ್ತಾನೆ, ಒಂದು ಹತ್ತು ನಿಮಿಷ ಬತ್ತೀನಿ ಇರತ್ಕೆ.
ಹ್ಞೂ ಸರಿ ಸರಿ ಬಾ, ಜಟ್ನ ಬಾ. ಹ್ಞೂ ಕಣಪ್ಪ, ರಂಗಂಗೆ ಮಾಡೀನಿ, ಲಕ್ಷ್ಮಿಗೂ ಮಾಡ್ಬಿಡ್ಲೇನ?
ಹ್ಞೂ ಮಾಡು ಮಾಡು, ರಂಗುನೊಬ್ಬನೇ ಇತ್ಕೊಂಡು ಮಾತಾಡಿದ್ರ ಸರಿ ಹೋಗಕ್ಕಿಲ್ಲ ಇದು. ಲಕ್ಷ್ಮಿನೂ ಕರಿ, ಫೋನ್ ಹಚ್ಚು.
ಹ್ಞೂ ಸರಿ ಇರಪ್ಪ, ಮಾಡ್ತೀನಿ, ಮಾತಾಡೋಮಂತೆ. ಲಕ್ಷ್ಮಿ ಲಕ್ಷ್ಮಿ ಚೂರಿ ಚಿಕ್ಕ ಎಲ್ಲೋಯ್ತಿ ನಂಬರು? ಹ್ಞೂ ಸಿಕ್ತು ಸಿಕ್ತು.
ಹಲೋ, ಹೇಳತ್ಗೆ ಏನ್ ಫೋನ್ ಹಚ್ಚಿರಿ?
ಲಕ್ಷ್ಮಿ ಒಂಚೂರು ಅಟ್ಟಿ ತಕ್ ಬತ್ತೀಯಾ?
ಅಲ್ಲ ಕಣತ್ಗೆ, ಯಾರ್ಗೇನಾಯ್ತತ್ಗೆ? ಮಾಮ ಬಾಬಾ ಅಣ್ಣಂಗೇನಾರ ಆಗ್ಬಿಡ್ತಾ? ಏ ಬತ್ತೀನಿ ಬತ್ತೀನಿ ಇರು.
ಅಯ್ಯೋ ನಮ್ಮವ್ವ ತಾಯಿ, ಯಾರಿಗೂ ಏನೂ ಆಗಿಲ್ಲ, ಒಂಚೂರು ಅಟ್ಟಿ ತಕ್ ಬಾ ಅಂತಂದು ಏನೋ ಮಾತಾಡ್ಬೇಕು, ಒಂಚೂರು ಬಾ ಅಟ್ಟಿ ತಕ.
ಹ್ಞೂ ಸರಿ ಸರಿ ಬರ್ತೀನಿ ಇರತ್ಕೆ. ಇಲ್ಲಿ ನೇಹುನ ಮನೆ ತಕ ಕರ್ಕೊಂಡೋಗ್ಬಿಟ್ಟು ಬರ್ತೀನಿ.
ಆಮ್ಯಾಗ ಕರ್ಕೊಂಡೋಗಿ ಬಿಡುವಂತ, ಫಸ್ಟು ಅಟ್ಟಿ ತಕ್ ಬಾ.
ಹ್ಞೂ ಸರಿ, ಬಂದೆ ಬಂದೆ ಇರತ್ಕೆ.
ಹ್ಞೂ ಸರಿ ಲಕ್ಷ್ಮಿ, ಕಟ್ ಮಾಡ್ತೀನಿ, ಜಟ್ನೆ ಬಾ, ಸರಿ ಏನಾ? ಟೈಮ್ ಮಾಡ್ಕೊಂಡು ಕುಂದ್ರಬೇಡ.
ಹ್ಞೂ ಬರ್ತೀನಿ ಬರ್ತೀನಿ ಇರತ್ಕೆ, ಬರ್ತೀನಿ ಬರ್ತೀನಿ.
ನೋಡಪ್ಪ, ಇಬ್ರಿಗೂ ಮಾಡೀನಿ, ಬಂದ್ಮ್ಯಾಗ ಅದೇನು ಮಾತಾಡ್ಸು. ಅಯ್ಯೋ, ನೀನು ನೋಡಿದ್ರ ಮಾಡ್ಬಿಡಮ್ಮ ಅಂತಿ, ಅವಳು ನೋಡಿದ್ರ ಈ ವಯಸ್ಸಿಗೆ ಎದಕ್ಕ ಹಂಗ ಹಿಂಗ ಅಂತಾಳ. ನಾವೇನು ಮಾತಾಡಮಪ್ಪ, ಮಾತಾಡ್ರಿ ನೀಮಿ.
ಏ ಶಾಸ್ತ್ರ ಮಾಡ್ಕ ವಯಸ್ಸು ಗಿಸು ಪ್ರಸ್ತಾವ ಮಾಡ್ಕ ವಯಸ್ಸು ಗಿಸು ಅಂತ ಕುತ್ಕಂದ್ರ ಅದ್ದ. ಹಾ ಹಂಗಾರ ನೀನು ನಾ ಮನೆ ಕರ್ಕೊಂಬಂದಾಗ ಹನ್ನೆರಡು ವರ್ಷದಾಕಿ, ಇಲ್ಲಿ ಬಂದ್ಮೇಲೆ ದೊಡ್ಡಕ್ಕಿ ಅದೇ ನೀನು. ಇಲ್ಲಿ ಸೊಪ್ಪು ಹಾಕ್ಬಿಟ್ಟು ಇಲ್ಲಿ ಗೂಡ್ ಹಾಕ್ಬಿಟ್ಟು ಇದು ಸೊಪ್ಪು ಹಾಕ್ಬಿಟ್ಟು ನಿನ್ಗ ಹಾ ಇದು ಕೂರ್ಸಿ ಫೋಟೋ ಎಲ್ಲ ತಗ್ಸಿ ಮಾಡಿದಾಗ ಹೆಂಗಿತ್ತು ಹೇಳು? ಹಾ ಗಂಡ ಮನೇಲಿ ಮಾಡಿದ್ರು ಅಂತಂದ್ರು ನಿನ್ಗೆ ಮಕ್ಕಳು ನಡೀಲಿಲ್ವೇ ನೀನು? ಆಗಿನ ಕಾಲದಾಗ ಯಾವುದೂ ಇದಿಲ್ಲಪ್ಪ. ಈಗಿನ ಕಾಲದವ್ರೆ ಬಾಲ್ಯ ವಿವಾಹ ಹಂಗ ಹಿಂಗ ಹದಿನೆಂಟು ವರ್ಷಕ್ಕೆ ಮಕ್ಳು ಮಾಡ್ಕೊಂಬಾರ್ದು, ಇಪ್ಪತ್ತು ಇಪ್ಪತ್ತೆರಡಕ್ಕೆ ಮಾಡ್ಕೊಂಬೇಕು. ಮತ್ತು ಗಂಡಂಗ ಮೂವತ್ತು ವರ್ಷ ಆಗಿರ್ಬೇಕು, ಇಪ್ಪತ್ತೈದು ವರ್ಷ ಆಗಿರ್ಬೇಕು. ಇಪ್ಪತ್ತೈದು ವರ್ಷ ಕಂಟ ಬೇಸ್ ಸುತ್ತಾಣಮ ಅನ್ನೋದು. ಮಕ್ ಫಸ್ಟು ಆಗ ಟೈಮಾಗ ಮಕ್ಳು ನಡ್ಕೊಂಡು ಮಗ್ಳಾಗ ಇಟ್ಕೊಂಬೇಕ ಹೊರ್ತು ಆಮ್ಯಾಗ ಆಗದೆ ಅಂತ ಅಯ್ಯೋ ನಾನು ಡಾಕ್ಟ್ರಿಗೆ ತೋರ್ಸಕ್ ಹೋಯ್ತಾನೆ, ನಾನು ಇಪ್ಪತ್ತು ಸಾವಿರ ಖರ್ಚು ಮಾಡ್ತೀನಿ, ನಾನು ಐವತ್ತು ಸಾವಿರ ಖರ್ಚು ಮಾಡ್ತೀನಿ ಅಂದ್ರೆ ಅದ್ದ ಆಗ ಟೈಮ್ಗೆ ಆಗ್ಬೇಕು ಸುಮ್ಕೋದ್ರು.
ನಾನು ಆ ಸಿಂಗಾರಮ್ಮನ ಜೊತೆ ಇದನ್ನೇ ಮಾತಾಡ್ ಬಂದೀನಿ, ಆದರೂ ಆಕಿ ಒಪ್ಪಲ್ಲಕನ. ಹ್ಞೂ, ಎದಕ್ಕ ಈಗಲೇ ಹಂಗ ಹಿಂಗ ಅಂತಾಳ. ಮೊದ್ಲಿನ ಥರ ಇಲ್ಲ ಸಿಂಗಾರಿ, ಮಾತು ಮಾತ್ಕು ಒಂಥರ ಮಾತಾಡ್ತಾಳ. ಯಾವ ಮೂರೊತ್ತು ಆ ಸುಧನ್ ಜೊತೆನೆ ಮಾತಾಡ್ಕೊಂಡು ಕುಂತಿರ್ತಾಳಕನ.
ನಾನು ನೋಡಕತ್ತ ನಿಮ್ಮ ಮನೆಗೆ ಹೋದಾಗೆಲ್ಲ ಸುಧುನ್ ಜೊತೆಗೆ ಮಾತಾಡ್ಕೊಂಡು ಕೂತಿರ್ತಾಳ. ಆ ಹುಡ್ಗಿ ಶಾಂತಿ ಅಮ್ಮನ ಜೊತೆ ಮಾತಾಡಿದ್ರೆ ಆಗಕ್ಕಿಲ್ಲೇನ? ಅಯ್ಯೋ ಅದು ಯಾಕವ ಕೆಟ್ಟೋರ್ ಸವಸ ಈಗೀಗ. ಅಣ್ಣೋಯ್ ಅತ್ಗೋಯ್ ಎದಕ್ ಹೋಗುದ್ರಿ ಅರ್ಜೆಂಟ್ ಬಾ ಅಂದ್ರಲ್ಲ? ಎಲ್ಲ ಕಣ್ಲ ರಂಗ, ನಿಮ್ಮ ಮಕ್ಳಗ ಈಗ್ಲಿಯೇ ನಿನ್ ಮಗಂಗ ಈಗ್ಲಿಯೇ ಶಾಸ್ತ್ರ ಸಂಪ್ರದಾಯ ಮಾಡ್ದ ಇನ್ನೇನ್ ಮಾಡ್ಕೊಂಡ್ ಕುಂದ್ರತಿ? ಆ ಹುಡ್ಗಿಗೂ ಆ ಹುಡ್ಗಿಗೂ ಆ ಹುಡ್ಗಂಗ ಆ ಹುಡ್ಗಿಗೂ ಪ್ರಸ್ತ ಮಾಡಕ್ಕಿಲ್ಲೇನ? ಅಲ್ಲ ಕಣಣ್ಣ, ನೀನೇನ್ ಬೊಯ್ಯಕತ್ತಿ ಹಿಂಗ? ನಾನು ಹೇಳ್ ಕಳ್ಸಿನಲ್ಲ ಅತ್ಗೆಗ, ಹೋಗು ಒಂಚೂರು ಫಸ್ಟ್ ನೈಟ್ ಇದಕ್ಕರ ಎಲ್ಲ ರೆಡಿ ಮಾಡಿ ಮಾತಾಡ್ಸ್ ಬರೋಗು, ಇವತ್ತ ನಾಳೆಕ ಮಾಡ್ಬಿಡುಮ ಅಂತೇಳಿ. ನೀನೇನು ಅಂತ ಕಳ್ಸಿ ಕಣಪ್ಪ, ನಿನ್ ಹೆಂಡ್ರು ಮನೆಗೆ ಹೋದೊಳಗ ನನ್ನ ಹೆಂಡ್ರುಗ ಬೈತ್ ಕಳ್ಸಾಳ. ಈ ವಯಸ್ಸಿಗೆ ಎದಕ್ಕ ಇನ್ನೂ ಒಂದೆರಡು ಮೂರು ವರ್ಷ ಚೆನ್ನಾಗಿ ಸುತ್ತಾಡ್ಕೊಂಡಿರ್ಲಿ, ಬೇಡ ಈ ವಯಸ್ಸಿಗೆ ಪಸ್ ಪ್ರಸ್ತಾಗಿಸ್ತ ಶಾಸ್ತ್ರ ಏನು ಬೇಡ ಅಂತೇಳಿ ಕಳ್ಸೋಳ. ಏನ ಮಾಡೋದು? ಹಾ ನೀನೇ ಹೇಳಪ್ಪ. ಅಲ್ಲ ಕಣ, ಈ ಸಿಂಗಾರಿ ಕಾಲ್ದಾಗ ನನ್ಗಂತೂ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತಿ. ಬಂದಾಗ ಎರಡು ದಿನ ಬೇಯಿಸಿದ್ಲು ರೀ ಹಂಗ ಹಿಂಗ ನನ್ ಮಕ್ಳು ನನ್ ಮಕ್ಳು ಅಂತ ಮುತ್ತಿಕೊಳ್ಳೋಳು. ಇವಾಗ ನೋಡಿದ್ರ ಮೂರೊತ್ತು ಆ ಸುಧುನ್ ಜೊತೆಗೆ ಮಾತಾಡ್ತಾಳ. ನನ್ಗಂತೂ ಇವಳು ಕಾಲ್ದಾಗ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತೆ ಬಿಡು. ಅಲ್ಲ ಕಣ್ಲೆ, ಈಗೀಗ ಯಾಕೆ ಹಿಂಗ ಆಡಕತ್ತಾಳ ಸಿಂಗಾರಮ್ಮ? ಹಾ ಇನ್ಯಾವಾಗ ಮಾಡಾರಂತ ಶಾಸ್ತ್ರ ಸಂಪ್ರದಾಯ ಅಂತೇಳಿ ಇನ್ಯಾವಾಗ ಇನ್ನೇನು ಐವತ್ತರವತ್ತು ವರ್ಷಕ್ಕೆ ಮಾಡಾಳಂತ ಈಕಿ. ಹಾ ವಯಸ್ಸಾದ್ಮ್ಯಾಗ ಮಕ್ಳು ಮಾಡ್ತಕೊಂಡ್ ಕುಂದ್ರಳ, ಏನ್ ಬುದ್ಧಿ ಕಲ್ತಾಳ? ಮಂದಿ ಮಕ್ಳು ನೋಡ್ದಾಗ ಯಾರು ಬುದ್ಧಿ ಬರಕಿಲ್ಲ ಏನ? ನಾವೆಲ್ಲ ಹೆಂಗಾದವ್ ಬಿಟ್ಟು ನಾವೆಲ್ಲ ಹನ್ನೆರಡು ವರ್ಷ ಹದಿಮೂರು ವರ್ಷಕ್ಕೆ ಆಗ್ಬಿಟ್ಟವಪ್ಪ. ನಮ್ಮ ಅತ್ತದಿರ ಮನೆಗೆ ಬಂದಾಗ ನಾವು ದೊಡ್ಡಕ್ಕಿ ಅದು ಅಂತೇಳಿ ಇವ್ರಿಗೆ ಅರ್ಥ ಆಗಕ್ಕಿಲ್ಲೇನ? ಹಾ ಇನ್ಯಾವಾಗ ಮಾಡ್ತಾರ? ಆಯಮ್ಮಂಗು ಹದಿನೆಂಟು ವರ್ಷ, ಶಾಂತಿ ಅಮ್ಮಂಗ. ನಿನ್ ಮಗಂಗ ಇಪ್ಪತ್ತೊಂದು ವರ್ಷ, ಫೇಲಾಗಿ ಫೇಲಾಗಿ ಸೆಕೆಂಡ್ ಪಿ ಯು ಆಗಿ ಕುಂತಾನ. ಮಾಡ್ಬಿಟ್ರೆ ಒಳ್ಳೇದ್ ತಾನೆ. ಹಾ ಇನ್ಯಾವಾಗ ಶಾಸ್ತ್ರ ಸಂಪ್ರದಾಯ ಅಂತ ಕಣ್ ಕೂತ್ಕೊಳ್ಳೋದು? ಮಾ ಯಾವ್ಯಾವ ಟೈಮ್ಗೆ ಯಾವ್ಯಾವ ಆಗ್ಬೇಕು ಅವು ಆಗ್ಬಿಡ್ಬೇಕು. ಇಲ್ಲ ಅಂದ್ರ ಆಮ್ಯಾಗ ಹಾಸ್ಪಿಟ್ಲು ಅವು ಇವು ಅಂತ ರೊಕ್ಕ ಸುರಿಬೇಕಾಗ್ತವ. ಎದಕ್ ಮಾಡಕ್ ಹೋಯ್ತಿ? ಮಾಡ್ಬಿಡುದು ಒಳ್ಳೇದ್ ತಾನೆ.
ಏ ಈ ಸಿಂಗಾರಮ್ಮ ಈಗೀಗ ಈ ನಡುವೆ ಭಾಳ ಆಡಕತ್ತಾಳ. ಎದಕ್ಕಂದ್ರ ಅವತ್ತು ಎರಡು ದಿನ ಬೇಸಿದ್ದೋಳು, ಈಗ ಆಗ್ಲಿ ಅಯ್ಯೋ ನಂಗ ತಲೆ ಸುತ್ತು ಆಂತಿ ಹಂಗ ಹಿಂಗ ಅಂತೇಳಿ ಮೂರೊತ್ತು ಮಲ್ಕೊಂಡಿರ್ತಾಳ. ಮೂರೊತ್ತು ಆ ಸುಧನ್ ಜೊತೆಗೆ ಮಾತಾಡ್ತಿರ್ತಾಳ. ಆಮ್ಯಾಗ ತಲೆ ಡಾಕ್ಟ್ರ್ ಹತ್ರ ಈಗ ಶಾಂತಿಯಮ್ಮ ಬೇರೆ ತಲೆ ಕಾಯಿ ಹೊಡದ್ಲ, ಅವಾಗ ಡಾಕ್ಟ್ರ್ ಹತ್ರ ತೋರ್ಸಿದ್ಕ ಇವ್ರು ಒಂಚೂರು ಬ್ರೈನ್ ಟ್ಯೂಮರ್ ಥರ ಆಗ್ಬಿಟ್ಟೈತಿ, ಅದೇನೋ ತಲೆನೋವು ಅಂತಾರಲ್ಲಪ್ಪ, ತಲೆಗೆ ಏಟು ಬಿದ್ಬಿಟ್ಟೈತಿ, ಒಂಚೂರು ಮೆಂಟ್ ಮೆಂಟ್ಲಾಡ್ದಂಗೆ ಆಡ್ತಿರ್ತಾರ ಅಂತಾರ. ಅದಕ್ಕೆ ಇಷ್ಟು.
ಅಣ್ಣ ಎದಕ್ಕೆ ಹೋಗುದ್ರಲ್ಲ ಟಿತಕ್ ಬರ್ರಿ ಅಂದ್ರಿ, ಸಾವ್ಕಾರ ಇಲ್ಲೇ ಅವ್ರ.
ಓ ಬಂದ ಲಕ್ಷ್ಮಿ ಅಮ್ಮ, ನಿನ್ಗೋಸ್ಕರನೇ ಕಾಯ್ತಿದ್ದೆ ನೋಡು. ಈ ಸಿಂಗಾರಮ್ಮಂಗ ಏನಾಗೈತಿ ಅನ್ನೋದಂತೂ ನನ್ಗಂತೂ ಒಂದು ಅರ್ಥ ಆಗಕತ್ತಿಲ್ಲ. ಎರಡು ದಿನ ಬೇಸಿದ್ಲು ಆಕಿ, ನನ್ನ ಮಕ್ಳು ನನ್ನ ಮರಿ ಅಂತೇಳಿ. ಇವಾಗ ಎದಕ್ಕೆದಕ್ಕೋ ಒಂದೊಂಥರ ಆಡಕತ್ತಾಳ. ಶಾಂತಿ ಅಮ್ಮಂಗುವ ರಾಜಂಗುವ ಫಸ್ಟ್ ನೈಟ್ ಮಾಡ್ಬಿಡುಮ್ಮ ಶಾಸ್ತ್ರವ ಅಂತಂದ್ರ ಬೇಡ ಅನ್ಕೊಂಡ್ ಕೂತವಳಲ್ಲ, ಎದಕ್ಕೀಕಿ?
ಓಹೋ, ಇದೆಲ್ಲ ಈ ಸಿಂಗಾರಮ್ಮ ಅಲ್ಲ, ಸಿಂಗಾರಮ್ಮನ ರೂಪದಲ್ಲಿರೋ ಬಂಗಾರಮ್ಮಂದು ಕಾರಣ. ಮಾಡ್ತೀನಿ ಮಾಡ್ತೀನಿ, ನನ್ನ ಮಗ್ಳಿಗ ಫಸ್ಟ್ ನೈಟ್ ಮಾಡಿಸ್ಲಿಲ್ಲ ಅಂದ್ರ ಮಕ್ಳಾಗಕ್ಕಿಲ್ಲ. ಆಮ್ಯಾಗ ಬೇಕಾರ ಆಸ್ತಿ ಎಲ್ಲ ಒಡ್ಕೊಂಡು, ಹಾ ಆಮ್ಯಾಗ ಬೇಕಾರೆ ಸಿಂಗಾರಮ್ಮನ್ ತಂದ್ಬಿಡು ಅನ್ಕಂತ ತಿಳ್ಕೊಂಡವಳ. ನನ್ನ ಮಗ್ಳಿಗೆ ಸರಿಯಾಗಿ ತುಂಬ್ತೀನಿ ತಲೆಗ. ಫಸ್ಟ್ ನಮ್ಮ ಮನೆಗ ಕರ್ಕೊಂಬಂದು ನಮ್ಮ ಮನೆಯಾಗ ಶಾಸ್ತ್ರ ಮಾಡಿಸ್ತೀನಿ. ಐತಿ ಈಕೀಗ.
ಲಕ್ಷ್ಮಿ, ನಿನ್ನ ಮಾತಾಡಕತ್ತಿರೋದು ಆ ಕಡೆ ತಿರ್ಕೊಂಡು ಏನು ಯೋಚನೆ ಮಾಡಕತ್ತಿ? ಈ ಕಡೆ ತಿರುಗು, ಅದೇನು ಹೇಳು ಇಲ್ಲಿ.
ಅಲ್ಲ, ಮದುವೆ ಮಾಡ್ಕೊಟ್ರದಿನ್ನೇನು ಅವ್ರ ಮನ್ಯಾಗ ಚಾಕ್ರಿ ಮಾಡುವಂತ ಮಾಡ್ಕೊಟ್ಟಿಮ್ಮ? ಹಾ, ಮದುವೆ ಮಾಡ್ಕೊಟ್ರು ದಿನ್ಯಾಕ ಮಕ್ಳು ನಡೀಲಿ, ನನ್ನ ಮಕ್ಳು ಮೊಮ್ಮಕ್ಳಲ್ಲಿ ನನ್ಗ ನನ್ನ ನನ್ನ ಮೊಮ್ಮಕ್ಳು ನೋಡುಮ್ಮ ಅಂತೇಳಿ ನಾವು ಮಾಡ್ಕೊಟ್ಟಿರೋದಕ್ಕ ನಾ ಸುಮ್ ಸುಮ್ನೆ ಮಾಡ್ಕೊಟ್ಟಿಲ್ಲ ಇಲ್ಲ ಯಾರುವ.
ಎಲ್ಲ ಕಣ್ ಲಕ್ಷ್ಮಮ್ಮ, ನಾವು ಅದನ್ನೇ ಹೇಳೋದು ಆಕೀಗ ಬೇಡ ಅಂತೇಳಿ ಇವಳು ಗುಂಡ ಗುಂಡಕ್ಕನ್ ಅತ್ತಿಗೆ ಜೊತೆ ಜಗಳ ಮಾಡಿ ಕಳ್ಸಾಳಂತ. ಎದಕ್ ಬೇಕು ಈಗೀಗ? ಹಾ, ಫಸ್ಟ್ ನೈಟ್ ಮಾಡ್ಬಿಟ್ರ ನಮಗೂ ಆಸೆ ಇರಕ್ಕಿಲ್ಲ, ನನಗೂ ಮೊಮ್ಮಕ್ಳು ನೋಡ್ಬೇಕು ಅಂತೇಳಿ, ನನ್ನ ಮಗಂಗೂ ಮಕ್ಳಲ್ಲಿ ಅಂತೇಳಿ.
ಈಗಿನ ಕಾಲ ಸರಿ ಇಲ್ಲ ಅಣ್ಣ, ಹೇಳ್ತೀನಿ ಕೇಳ್ಬಿಡು ಮಮ್ಮ. ಇಲ್ಲಿ ಹೆಂಗೈತಂದ್ರ ಈಗಿನ ಕಾಲದಾಗ ಮೂವತ್ತ ಮೂವತ್ತೆರಡು ವರ್ಷದೊಳಗೆ ಮಕ್ಳಾಗ್ಬಿಡ್ಬೇಕು. ಇಲ್ಲ ಹದಿನೆಂಟು ವರ್ಷಕ್ಕೆ ನಿಂತು ಬಿಟ್ರೆ ಬೇಸ್ ಇರ್ತಾವ. ಹ್ಞೂ, ಇಲ್ಲ ಅಂದ್ರ ಆಮ್ಯಾಗ ಡಾಕ್ಟ್ರು ಅಂತೇಳಿ ಲಕ್ಷ ಲಕ್ಷ ಸುರಿಯೋದು ಏನೈತಿ? ಹಾ, ಆಗ ಟೈಮ್ಗ ಮಕ್ಳಾಗ್ತಾವ ತಾನೆ. ನನ್ನ ಮಗ ನನ್ನ ಮಗಳನ್ನ ಸುಮ್ಮನೆ ಮಾಡ್ಕೊಟ್ಟಿವ? ಹಾ, ಇರು ನನ್ಗೂ ಮೊಮ್ಮಕ್ಳು ನೋಡ್ಬೇಕು ಅಂತ ಆಸೆ ತಾನೆ ಮಗಳನ್ನ ಮದುವೆ ಮಾಡ್ಕೊಡೋದು. ಇನ್ನೇನು ನನ್ನ ಮಕ್ಳನ್ನ ಚಾಕ್ರಿ ಮಾಡ್ರಿ ನೀವು ಅವ್ರ ಮನೆಗೆ ಹೋಗಿ ಅಂತ ಮಾಡ್ಕೊಡ್ತೀವ? ಹಾ, ನನಗೆ ಗೊತ್ತಿಲ್ಲ ಕಣಪ್ಪ. ನನ್ನ ಮಗಳಿಗೆ ಶಾಸ್ತ್ರ ಸಂಪ್ರದಾಯ ಏನೇನೈತೆ ಅದು ಆಗ್ಬಿಡ್ಬೇಕು.
ಅದೇ ಕಣ್ ಲಕ್ಷ್ಮಿ ಅಮ್ಮ, ನಾನು ಹೇಳಕತ್ತಾನಿ, ಇವಾಗ ಒಂಬತ್ತು ದಿನಕ್ಕ ಶಾಸ್ತ್ರ ಮಾಡ್ಬೇಕಲ್ಲ, ಒಂಬತ್ತು ದಿನದೊಳಗ ಪುಸ್ ಪುರೋಹಿತನ್ ಕರ್ಸಿ ಮಾಡ್ಬಿಡುಮ ಅಂತೇಳಿ ಶಾಸ್ತ್ರಗಳ್ನ ಕರ್ಸಕತ್ತಾನಿ. ಕರ್ಸು ಅಂತ ಹೇಳ್ಬಿಟ್ಟು ಗುಂಡಕೈನ್ ಕಳ್ಸೀನಿ. ಅದ್ಕೆನ ಹೋಗ್ಬಿಟ್ಟು ಕೇಳಿದ್ರ ಬೇಡ ಬೂಡ ಅನ್ಕಂದು ಜಗಳ ಮಾಡಕತ್ತಾಳಂತಲ್ಲ ಈಕೆ.
ಹಾ ಮಾಮ, ನನ್ನ ಹತ್ರ ಇದಕ್ಕೊಂದು ಉಪಾಯ ಐತಿ, ನಾನು ಹೇಳ್ದಂಗೆ ಮಾಡ್ತೀರೇನ?
ಅದೇನ್ ಹೇಳು ಮಗ, ಮಾಡ್ಬಿಡು ಮಾತಾಗ.
ನೀವು ನನ್ನ ಮಗಳ ಮದುವೆಗ ಅಂತೇಳಿ ರೊಕ್ಕ ಕೂಡ ಇಟ್ಕೊಂಡಿದ್ದಿ. ಇವಾಗ ಹೆಂಗಿದ್ರು ನೀವೇ ಮದುವೆ ಮಾಡ್ಕೊಂಡ್ಬಿಟ್ಟಿರ. ಅದಕ್ಕೆ ಏನ್ ಮಾಡ್ಬಿಡುಮ ಅಂದ್ರ ರೊಕ್ಕ ಎಲ್ಲ ಕಲೆ ಆಗೈತಲ್ಲ, ಅದನ್ನೆಲ್ಲ ಕೂಡ್ಕ ಕೂಡಾಕ್ಬಿಟ್ಟು ಎಲ್ಲಾರು ಅದೇನೋ ಗೋವಾಕ ಎಲ್ಲಾರು ಫಸ್ಟ್ ನೈಟ್ ಮಾಡಿಸ್ಕೊಳಕ್ ಕಳ್ಸ್ಬಿಡು ಮತ್ತೆ ಕಳ್ರಿ.
ಏ ಅಲ್ಲ ಕಣ್ ಲಕ್ಷ್ಮಿ, ಈಗಿನ ಕಾಲದವ್ರ ಥರ ಬೇಡ ಕಣ. ನಮಗೆ ಹಳೆ ಕಾಲದವ್ರು, ನಮ್ಗೆ ಹಳೆ ಕಾಲದವ್ರ ಥರನೇ ಶಾಸ್ತ್ರ ಸಂಪ್ರದಾಯ ಅಂತ ಇರ್ತಾವ. ಮನೆಯಾಗ ಗಂಡ ಗಂಡಂಗೆ ಹಾಲು ಕೊಟ್ಟು ಮಾಡ್ಬೇಕಕ್ಕಿ, ಅದನ್ನ ಮಾಡಿಸೋದು. ನಮ್ಮ ಮನ್ಯಾಗ ಶಾಸ್ತ್ರ ಮಾಡಿದ್ರ ಮಕ್ಕಳು ಬೇಗ ಆಯ್ತವ ಅಂತೇಳಿ. ಅದೆಲ್ಲ ಗೋವಾಕ ಅಲ್ಲಿಗೆ ಇಲ್ಲಿಗೆ ಎದಕ್ಕ ಬೇಡಕನ. ಓ ಅಂತ ತಕೋಗ್ಬಿಟ್ಟು ಚೆ ತುಂಡು ತುಂಡು ಚಡ್ಡಿ ಹಾಕೊಂಡು ತಿರ್ಗಾಡ್ಕೊಂಡ್ ಬಂದ್ಬಿಟ್ರೆ ಸರಿ ಹೋಗ್ಬಿಟ್ಟದೇನ? ಫಸ್ಟ್ ನೈಟ್ ನಡ್ದೋಗ್ಬಿಟ್ಟದ? ಹನಿಮೂನ್ಗೆ ಅಲ್ಗೆ ಹೋಗ್ಬೇಕೆ? ಹಾಂ, ಈಗೆಲ್ಲ ಹನಿಮೂನು ಪನಿಮೂನು ಅಂತ ಹೋಯ್ತಿರ್ತಾವಲ್ಲ, ಬೇಡ ಕಣ. ನಮ್ಮ ಕಡೆನೇ ಮಾಡಮ್ಮ, ನಮ್ಮ ಮನ್ಯಾಗ ಮಾಡ್ಬಿಡು ತಕೋ, ಇಲ್ಲ ಅಂದ್ರೆ.
ಹ್ಞೂ ಕಣತ್ಕೆ, ನೀನ್ ಹೇಳೋದು ಕರೆ ಐತಿ. ಸುಮ್ನ ಸಿಂಗರಿಗೆ ಗೊತ್ತಾಗ್ದಂಗ ನಿಮ್ಮ ಮನ್ಯಾಗ ಫಸ್ಟ್ ನೈಟ್ ಮಾಡ್ಬಿಡು ಮತ್ತ ತಕಳ್ರಿ. ಈ ಮನೆಯಾಗಿಯೇ ಕರ್ಕೊಂಬಂದು ಶಾಸ್ತ್ರ ಎಲ್ಲ ಮಾಡ್ಬಿಟ್ಟು ಪರ್ ಪರಸ್ತವ ಕಳ್ಸಿದ್ರಾಯ್ತು. ಲಕ್ಷ್ಮಿ, ನಾಳಕ ಹೋಗ್ಬಿಟ್ಟು ಈ ಊರಾಗಲ್ಲ, ಇಲ್ಲಾಂದ್ರ ಬೇಕಾರ ಸ್ಟೇಷನ್ದಾಗ ಹೋಗಿ ಕೇಳ್ಕೊಂಬರಮ್ಮ. ಶಾಸ್ತ್ರಿ ಹತ್ರ ಹೋಗಿ ಕೇಳ್ಕೊಂಡು ಬೇಸು ಮಾಡ್ಬಿಡು ಮತ್ತಕ್ಕ.
ಏ ಹೂ ಕಣಣ, ಈ ಊರಾಗ ಬೇಡ. ಯಾಕಂದ್ರ ಈ ಊರಾಗ ಶಾಸ್ತ್ರಿ ಮಂದಿ ಹೇಳ್ದಂಗ ಕೇಳೋದು, ರೊಕ್ಕಕ್ಕೋಸ್ಕರ ಕುಣಿತಾನವಯ್ಯ. ಬೇಡಕನ ಈ ಊರಾಗ.
ಹ್ಞೂ, ಬೇಡ ಬೇಡ, ನಮ್ಮೂರಾಗ ನಾವು ಕೇಳಬಾರ್ದು. ಪಕ್ಕದೂರಾಗ ಹೋಗಿ ಕೇಳ್ಕೊಂಬಂದು ಯಾವ ಸರಿ ಐತಿ ಕೇಳಿ ಮಾಡ್ಬಿಡು ಮತ್ತಕ್ಕ. ಅಣ್ಣಯ್ಯ, ಇದಕ್ಕ ನಿನ್ನೊಪ್ಕೆ ಐತಲ್ಲೇನ? ಅದ್ಕೆ ನಿಂದು ಒಪ್ಕೆ ಐತಿ ತಾನೆ?
ಏ ನಮ್ಮಿಬ್ರದ್ದು ಒಪ್ಪಿಗೆ ಆಯ್ತು ಕಣಪ್ಪ. ನಿನ್ನ ಹೆಂಡ್ರು ಕಾಲ್ದಾಗ ನಮಗೆ ಸಾಕಾಗೋಗ್ಬಿಟ್ಟೈತಿ. ಅವ್ರಿಬ್ರಿಗೂ ಫಸ್ಟ್ ನೈಟ್ ಇಲ್ಲೇ ಮಾಡ್ಬಿಡಮ್ಮ. ಇಲ್ಲೇ ಮಾಡಿ ಶಾಸ್ತ್ರ ಸಂಪ್ರದಾಯ ಎಲ್ಲ ಇಲ್ಲೇ ಮುಗ್ಸಮ್ಮ ತಕೋ.
ನೋಡಿದ್ರಲ್ಲ ವೀಕ್ಷಕರೇ, ಆಕೆ ಅನ್ಕೊಂಡಿರ್ಬೋದು ಹೆಂಗಾದ್ರೂ ಮಾಡಿ ಇವಳು ಫಸ್ಟ್ ನೈಟ ನಿಲ್ಸ್ಬಿಟ್ರ ಇವಳ ಮಗಳನ್ನ, ಹಾ ನಮ್ಮ ಮನೆಯಾಗ ನನ್ಗ ನನ್ಗ ಮಗನ್ ಜೊತೆ ಸೇರಿಸ್ದಂಗ್ ನಿಲ್ಸ್ಬಿಟ್ರ ಮಕ್ಳಾಗೋಕಿಲ್ಲ ಏನಿಲ್ಲ, ಹೆಂಗಿದ್ರು ಆಸ್ತಿ ಗಿಸ್ತಿ ಹೊಡ್ಕೊಂಡ್ ಹೋಗ್ಬೋದು ಅಂತ ತಿಳ್ಕೊಂಡವಳೆ. ನಾನು ಇದಕ್ಕೆ ಅವಕಾಶ ಮಾಡ್ಕೊಡಕ್ಕಿಲ್ಲ. ಫಸ್ಟ್ ನನ್ನ ಶಾಂತಿ ಅಮ್ಮಂಗೊಂದು ನಿಂತ್ಕೊಳ್ಳಿ, ಆಮ್ಯಾಗ ಇವಳು ಹುಟ್ಟೆಲ್ಲ ಅಡ್ಗಿಸ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.